ಭಾರತದ ಹೆಸರು ಈಗ ವಿಶ್ವದಾದ್ಯಂತ ಕೇಳಿಬರುತ್ತಿದೆ. ಯಾಕೆ ಅಂತೀರಾ? ಹಾಗಾದ್ರೆ ಈ ವಿಡಿಯೋ ಪೂರ್ಣ ನೋಡಿ ಸ್ನೇಹಿತರೇ, ಎಲ್ಲ ನಿಮಗೆ ಅರ್ಥವಾಗುತ್ತೆ ಮತ್ತು ಭಾರತದ ಬಗ್ಗೆ ಹೆಮ್ಮೆ ಅನಿಸುತ್ತೆ. ನಿಮಗೆ ಗೊತ್ತಿರಬಹುದು, ಮೊದಲು ಭಾರತ ಕೇವಲ ಶಸ್ತ್ರಾಸ್ತ್ರ ಮತ್ತು ರಕ್ಷಣಾ ಸಂಬಂಧಿತ ವಸ್ತುಗಳನ್ನು ಖರೀದಿಸುತ್ತಿತ್ತು. ಜಗತ್ತಿನಲ್ಲಿ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಳ್ಳುವ ರಾಷ್ಟ್ರ ಭಾರತವಾಗಿತ್ತು. ನಾವು ರಷ್ಯಾ, ಫ್ರಾನ್ಸ್, ಅಮೇರಿಕಾ ಅಂತಹ ದೇಶಗಳಿಂದ ಕೊಂಡುಕೊಳ್ಳುತ್ತಿದ್ದೆವು. ಆದರೆ ಈಗ ಕಾಲ ಬದಲಾಗಿದೆ. ಇಂದಿನ ಭಾರತವು ಜಗತ್ತಿಗೆ ಶಸ್ತ್ರಾಸ್ತ್ರ ಮತ್ತು ಕ್ಷಿಪಣಿಗಳನ್ನು ಮಾರುತ್ತಿದೆ. ಈ ಸುದ್ದಿಯನ್ನು ನೀವು ನಂಬಲೇಬೇಕು. ಭಾರತವು ಈಗ ಇತರ ದೇಶಗಳಿಗೆ ಅಪಾಯಕಾರಿ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡುತ್ತಿದೆ. ಅರ್ಮೇನಿಯಾ ಭಾರತದಿಂದ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಾಗಿದೆ. ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ದೇಶಗಳ ನಡುವೆ ಯುದ್ಧವಾದಾಗ ಅಜರ್ಬೈಜಾನ್ ಜೊತೆ ಟರ್ಕಿ, ಪಾಕಿಸ್ತಾನ ನಿಂತಿದ್ದರೆ ಇತ್ತ ರಷ್ಯಾ ನಂಬಿ ಕುಳಿತಿದ್ದ ಅರ್ಮೇನಿಯಾ ದೇಶಕ್ಕೆ ಸೋಲು ಕಾಣಬೇಕಾಯಿತು ಮತ್ತು ತನ್ನ ಭೂಪ್ರದೇಶ ಕಳೆದುಕೊಳ್ಳಬೇಕಾಯಿತು. ರಷ್ಯಾ ಮತ್ತು ಯುಕ್ರೇನ್ ಯುದ್ಧದ ನಂತರ ರಷ್ಯಾಗೆ ಶಸ್ತ್ರಾಸ್ತ್ರ ರಫ್ತು ಮಾಡಲು ಆಗುತ್ತಿರಲಿಲ್ಲ. ಇದೇ ಸಮಯದಲ್ಲಿ ಭಾರತ ಕೂಡ ಒಂದು ಪಾಠ ಕಲಿಯಿತು. ಏಕೆಂದರೆ ನಾವು ರಕ್ಷಣಾ ಕ್ಷೇತ್ರದಲ್ಲಿ ಇನ್ನೊಂದು ದೇಶದ ಮೇಲೆ ಅವಲಂಬಿತವಾದರೆ ನಮಗೆ ಅವಶ್ಯಕತೆ ಇದ್ದಾಗ ತೊಂದರೆಯಾಗಬಹುದೆಂದು ಅರಿತ ಭಾರತ ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರವಾಗತೊಡಗಿತು ಮತ್ತು ಇತರೆ ದೇಶಗಳಿಗೆ ರಫ್ತು ಕೂಡ ಮಾಡಲಾರಂಭಿಸಿತು. ಇದೇ ಅರ್ಮೇನಿಯಾ ದೇಶಕ್ಕೆ Akash air defence missile system, Pinaka multi rocket launcher ವ್ಯವಸ್ಥೆ ಮತ್ತು ನೂರ ಐವತ್ತೈದು ಎಂಎಂ ಫಿರಂಗಿ ಗನ್ನಂತಹ ಅನೇಕ ಶಸ್ತ್ರಾಸ್ತ್ರಗಳನ್ನು ಅರ್ಮೇನಿಯಾಗೆ ಭಾರತ ಮಾರಾಟ ಮಾಡಿದೆ. ಟೈಮ್ಸ್ ಆಫ್ ಇಂಡಿಯಾದ ವರದಿ ಪ್ರಕಾರ, ಭಾರತದ ಎರಡು ಸಾವಿರದ ಇಪ್ಪತ್ತ್ಮೂರು ರಿಂದ ಇಪ್ಪತ್ನಾಲ್ಕರ ಡಿಫೆನ್ಸ್ ಎಕ್ಸಪೋರ್ಟ್ ವಿಷಯದಲ್ಲಿ ದೊಡ್ಡ ಬೂಮ್ ಕಂಡಿದೆ. ಈ ವರ್ಷ ಭಾರತವು ಬೇರೆ ಬೇರೆ ದೇಶಗಳಿಗೆ ಸುಮಾರು ಇಪ್ಪತ್ತೊಂದು ಸಾವಿರದ ಎಂಬತ್ಮೂರು ಕೋಟಿ ಅಂದರೆ ಎರಡು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಮೌಲ್ಯದ ಮಿಲಿಟರಿ ಉಪಕರಣಗಳನ್ನು ಮಾರಾಟ ಮಾಡಿದೆ. ಅಧಿಕೃತ ಮೂಲಗಳನ್ನು ನಂಬುವುದಾದರೆ, ಅಮೆರಿಕ, ಫ್ರಾನ್ಸ್ ಮತ್ತು ಅರ್ಮೇನಿಯಾಗೆ ಭಾರತದಿಂದ ಗರಿಷ್ಠ ರಕ್ಷಣಾ ಖರೀದಿಗಳನ್ನು ಮಾಡಿವೆ. ಮೂಲಗಳ ಪ್ರಕಾರ, ಭಾರತೀಯ ಸಾರ್ವಜನಿಕ ಮತ್ತು ಖಾಸಗಿ ವಲಯದ ಕಂಪನಿಗಳು ಈಗ ಸುಮಾರು ನೂರು ದೇಶಗಳಿಗೆ ಶಸ್ತ್ರಾಸ್ತ್ರಗಳು, ಮದ್ದುಗುಂಡುಗಳು ಮತ್ತು ಫ್ಯೂಸ್ಗಳಂತಹ ಸಾಕಷ್ಟು ಮಿಲಿಟರಿ ಉಪಕರಣಗಳನ್ನು ರಫ್ತು ಮಾಡುತ್ತಿವೆ. ಇವುಗಳಲ್ಲಿ BrahMos supersonic cruise missile, Dornier minus ಇನ್ನೂರ ಇಪ್ಪತ್ತೆಂಟು ಫ್ಲೈಟ್, ಫಿರಂಗಿ ಗನ್ ಮಷಿನ್, ರಾಡಾರ್, ಆಕಾಶ್ ಕ್ಷಿಪಣಿ, ಪಿನಾಕಾ ರಾಕೆಟ್ ಮತ್ತು ಶಸ್ತ್ರಸಜ್ಜಿತ ವಾಹನಗಳಂತಹ ಸಂಪೂರ್ಣ ಶಸ್ತ್ರಾಸ್ತ್ರಗಳು ಸೇರಿವೆ. ವರದಿಯ ಪ್ರಕಾರ ಅರ್ಮೇನಿಯಾ ಕಳೆದ ನಾಲ್ಕು ವರ್ಷಗಳಲ್ಲಿ ಭಾರತದೊಂದಿಗೆ ಹಲವಾರು ರಕ್ಷಣಾ ಒಪ್ಪಂದಗಳಿಗೆ ಸಹಿ ಹಾಕಿದೆ. ಈ ವ್ಯವಹಾರಗಳಲ್ಲಿ ಕ್ಷಿಪಣಿಗಳು, ಫಿರಂಗಿಗಳು, ರಾಕೆಟ್ ವ್ಯವಸ್ಥೆಗಳು, ಶಸ್ತ್ರಾಸ್ತ್ರ ಪತ್ತೆ ರಾಡಾರ್ಗಳು, ಬುಲೆಟ್ ಪ್ರೂಫ್ ಜಾಕೆಟ್ಗಳು ಮತ್ತು ರಾತ್ರಿ ದೃಷ್ಟಿ ಉಪಕರಣಗಳು ಸೇರಿವೆ.
ಇದಲ್ಲದೆ, ಅನೇಕ ರೀತಿಯ ಮದ್ದುಗುಂಡುಗಳು ಮತ್ತು ಫಿರಂಗಿ ಚಿಪ್ಪುಗಳನ್ನು ಸಹ ಸೇರಿಸಲಾಗಿದೆ. ಆಕಾಶ್ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯನ್ನು ಖರೀದಿಸಿದ ಮೊದಲ ವಿದೇಶಿ ದೇಶ ಅರ್ಮೇನಿಯಾ. ಸ್ವದೇಶಿ ತಂತ್ರಜ್ಞಾನದಿಂದ ತಯಾರಿಸಲಾದ ಈ ಕ್ಷಿಪಣಿ ವ್ಯವಸ್ಥೆಯ ವ್ಯಾಪ್ತಿಯು ಇಪ್ಪತ್ತೈದು ಕಿಲೋಮೀಟರ್. ಬ್ರೆಜಿಲ್ನಂತಹ ದೇಶಗಳು ಈ ವ್ಯವಸ್ಥೆಯ ಸುಧಾರಿತ ಆವೃತ್ತಿಗಳ ಸಹ ಉತ್ಪಾದನೆ ಮತ್ತು ಸಹ ಅಭಿವೃದ್ಧಿಯಲ್ಲಿ ಆಸಕ್ತಿಯನ್ನು ತೋರಿಸುತ್ತಿವೆ. ಅನೇಕ ದೇಶಗಳು ಭಾರತದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲು ಆಸಕ್ತಿ ಹೊಂದಿದ್ದು, ಫಿಲಿಪೈನ್ಸ್ ಸಹ ಭಾರತದಿಂದ ಮಿಲಿಟರಿ ಉಪಕರಣಗಳನ್ನು ಖರೀದಿಸುತ್ತಿದೆ. ಜನವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತವು ಮೂರು ಘಟಕಗಳ ಬ್ರಹ್ಮೋಸ್ ಆಂಟಿ ಶಿಪ್ ಕರಾವಳಿ ಕ್ಷಿಪಣಿ ಬ್ಯಾಟರಿಗಳನ್ನು ಫಿಲಿಪೈನ್ಸ್ಗೆ ರಫ್ತು ಮಾಡಲು ಮುನ್ನೂರ ಎಪ್ಪತ್ತೈದು ಮಿಲಿಯನ್ ಡಾಲರ್ ಮೌಲ್ಯದ ಒಪ್ಪಂದವನ್ನು ಪಡೆದುಕೊಂಡಿತು. ಇದರ ನಂತರ, ಇತರ ಆಸಿಯಾನ್ ದೇಶಗಳು ಮತ್ತು ಕೆಲವು ಗಲ್ಫ್ ರಾಷ್ಟ್ರಗಳು ಸಹ ಈ ಕ್ಷಿಪಣಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಆಸಕ್ತಿ ತೋರಿಸಿವೆ. ಭಾರತವು ರಷ್ಯಾದ ಸಹಯೋಗದಲ್ಲಿ ಈ ನಿಖರ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಿದೆ. ಭಾರತ ಇನ್ನೂ ವಿಶ್ವದ ಅತಿದೊಡ್ಡ ಶಸ್ತ್ರಾಸ್ತ್ರ ಆಮದುದಾರನಾಗಿ ಉಳಿದಿದ್ದರೂ, ಅದರ ಪರಿಸ್ಥಿತಿ ಕ್ರಮೇಣ ಸುಧಾರಿಸುತ್ತಿದೆ. ಈಗ ವಿಶ್ವಕ್ಕೆ ಶಸ್ತ್ರಾಸ್ತ್ರಗಳನ್ನು ರಫ್ತು ಮಾಡಲು ಪ್ರಾರಂಭಿಸಿದೆ. ಸ್ನೇಹಿತರೇ, ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.